ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. SHREE All in one ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ದಿನ ಹೇಗೆ ಕರ್ಜಿಕಾಯಿ ಮಾಡ್ಕೊಬೋದು ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಒಂದು ಮಿಕ್ಸಿಗೆ ಕಡಲೆ ಅಂದರೆ ಹುರಿಗಡಲೆನ ಹಾಕೋಬೇಕು. ನಮಗೆ ಎಷ್ಟು ಬೇಕೋ ಅಷ್ಟು ಹುರಿಗಡಲೆನ ಹಾಕ್ಕೊಂಡು ಅದನ್ನ ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಪೌಡ್ರು ಥರ ಮಾಡಿಕೊಂಡು ಬರಬೇಕು. ಈ ಥರ ಪೌಡ್ರು ಮಾಡ್ಕೊಂಡಾದಮೇಲೆ ಒಂದು ಬೌಲಿಗೆ ಹಾಕೋಬೇಕು. ಸಣ್ಣಕ್ಕೆ ತರಿ ತರಿಯಾಗಿ ಇರ್ ಇರಬೇಕು. ಮೀಡಿಯಮ್ ಮೀಡಿಯಮಾಗಿ ಮಿಕ್ಸ್ ಮಾಡ್ಕೊಂಡು ಬರಬೇಕು. ಅದಕ್ಕೆ ನೋಡಿ ಇಷ್ಟಾದರೆ ಸಾಕು. ತೋರ್ಸೋಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ ಚಿಕ್ಕದಾಗಿ. ನೀವು ಬೇಕು ಅಂದರೆ ಇನ್ನೂ ಜಾಸ್ತಿ ಹಾಕ್ಕೊಂಡು ಮಾಡ್ಕೋಬೋದು. ಇದಕ್ಕೆ ನಾನು ಗ್ರೈಂಡ್ ಮಾಡ್ಕೊಂಡಿರೋಂಥ ಏಲಕ್ಕಿ ಪುಡಿನ ಹಾಕ್ಕೊತಾ ಇದ್ದೀನಿ. ಏಲಕ್ಕಿ ಪುಡಿ ಆಮೇಲೆ ಬೆಲ್ಲ ಬೆಲ್ಲ ತುರಿದಿರೋದು ಬೇಕು. ಚಚ್ಕೊಂಡ್ರೆ ಅದು ಇದಾಗಲ್ಲ, ನೀಟಾಗಿ ಸಣ್ಣಕ್ಕೆ ತುರ್ಕೊಂಡಿರಬೇಕು. ನೋಡಿ ಈ ರೀತಿ ತುರ್ಕೊಂಡಿರೋದಕ್ಕೆ ಅದಕ್ಕೆ ನಮಗೆ ಎಷ್ಟು ಕ ಹುರ್ಗಡ್ಲೆ ಹಾಕೊಂಡಿದ್ದೀವೋ ಅದು ನೋಡಿಕೊಂಡು ಸಕ್ಕರೆ ಹಾಕೋಬೇಕು. ನಂತರ ಇದನ್ನ ತುರಿದಿಟ್ಕೊಂಡಿರೋಂಥ ಕೊಬ್ಬರಿ ತುರಿ, ಕೊಬ್ಬರಿ ತುರಿನೂ ತುರ್ಕೊಂಡ್ರೆ ಅಂದರೆ ಸಿಪ್ಪೆ ಸಿಪ್ಪೆನ ಎರ್ದ್ಬಿಟ್ಟು ತುರ್ಕೊಂಡ್ರೆ ಈ ಥರ ವೈಟು ಬರುತ್ತೆ. ಆ ಥರ ಎರ್ಕೊಂಡಿದ್ದೀನಿ. ಸ್ವಲ್ಪ ಎಳ್ಳು, ಬಿಳಿ ಎಳ್ಳನ್ನ ಹುರ್ಕೊಂಡಿದ್ದೀನಿ, ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಪದ ಇದೂ ಐಟಮನ್ನು ಮಿಕ್ಸ್ ಮಾಡ್ಕೋಬೇಕು. ಈಗ ಅದಕ್ಕೆ ಅಂದರೆ ಕರ್ಜಿಕಾಯಿಗೆ ಹಾಕುವ ಇದು ಪೌಡ್ರು ರೆಡಿಯಾಗಿದೆ. ನಂತರ ಒಂದು ಬೌಲ್ಗೆ ಮೈದಾ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಚಿಟಿಕೆ ಉಪ್ಪು, ಆಮೇಲೆ ಒಂದು ಸ್ವಲ್ಪ ಅಂದರೆ ಸ್ವಲ್ಪ ಇದು ಹಾಕೋಬೇಕು. ಏಕೆ ಅಂದರೆ ಅರಿಶಿನ ಹಾಕ್ಕೊಂಡು ಸ್ವಲ್ಪ ಸೋಡಾ ಹಾಕ್ಕೊಂಡು ಇದನ್ನ ನೀಟಾಗಿ ಕಲ್ಸ್ಕೊತಾ ಇದ್ದೀನಿ. ಜಾಸ್ತಿ ನೀರು ಹಾಕೊಬಾರ್ದು, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೋಡಿಕೊಂಡು ಈ ರೀತಿ ಹಾಕ್ಕೊಬೇಕು. ಆಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಂಡಾದಮೇಲೆ ಈ ಥರ ಉಂಡೆ ಥರ ಮಾಡಿಕೊಂಡು ನೋಡ್ಕೊಳ್ಬೇಕು. ಸ್ವಲ್ಪ ತೆಳಗೂ ಇರಬಾರ್ದು, ಗಟ್ಟಿಗೂ ಇರಬಾರ್ದು, ಮೀಡಿಯಮಿಗಿರಬೇಕು. ಈಗ ಅದಕ್ಕೆ ಹಾಕೋದು ಹಿಟ್ಟನ್ನು ರೆಡಿಯಾಗಿದೆ. ಅದನ್ನ ಸ್ವಲ್ಪ ಪಕ್ಕಕ್ಕೆ ಇಟ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ಈ ರೀತಿ ಒಸ್ಕೋಬೇಕು. ಅರ್ಧ ಗಂಟೆ ಬಿಟ್ಬಿಟ್ಟು ಈ ಥರ ಒಸ್ಕೊಳೋದ್ರಿಂದ ಅದು ಹಿಟ್ಟೆಲ್ಲ ಇದಾಗಿರುತ್ತೆ. ನೋಡಿ ಈ ಥರ ಹಸಿಟ್ಟು ಹಾಕ್ಕೊಂಡು ನೀಟಾಗಿ ಒಸ್ಕೊತಾ ಬರಬೇಕು. ಈ ರೀತಿ ಒಸ್ದ ನಾವು ಕರ್ಜಿಕಾಯಿ ಮಾಡೋ ಇದಿರುತ್ತಲ್ವ, ಅದಕ್ಕೆ ಎಣ್ಣೆ ಸರ್ಕೋಬೇಕು. ಎಣ್ಣೆ ಸರ್ಕೊಳ್ಳಿಲ್ಲ ಅಂದರೆ ಎಲ್ಲ ಕಿತ್ತೋಗ್ಬಿಡುತ್ತೆ. ಈ ಥರ ಎಣ್ಣೆ ಸರ್ಕೊಂಡು ನೀಟಾಗಿ ಎಣ್ಣೆ ಸರ್ಕೋಬೇಕು. ಈ ರೀತಿ ಎಣ್ಣೆ ಸರ್ಕೊಂಡಾದ್ಮೇಲೆ ನಾವು ಒಸ್ತಿದ್ದೀವಲ್ವ, ಮೈದಾದಲ್ಲಿಂದ ಒಸ್ಕೊಂಡಿರೋ ಅಂಥ ಇದನ್ನು ಅದ್ರ ಮೇಲೆ ಇಟ್ಕೋಬೇಕು. ನೋಡಿ ಈ ರೀತಿ ಮಾ ಇದು ಮಾಡಿರೋದನ್ನ ಅದ್ರ ಮೇಲೆ ಇಟ್ಕೊಂಡು ನಾವು ರೆಡಿ ಮಾಡಿ ಇಟ್ಕೊಂಡಿರೋಂಥ ಪೌಡರ್ ಅಂದರೆ ಹುರ್ಗಡ್ಲೆ ಪೌಡ್ರು, ಬೆಲ್ಲ ಎಲ್ಲ ಹಾಕಿ ರೆಡಿ ಮಾಡ್ಕೊಂಡಿರೋಂಥ ಇದನ್ನು ನೋಡಿ ಈ ರೀತಿ ಹಾಕೋಬೇಕು. ಅದು ಎಷ್ಟು ಹಾಕೋಬೇಕೋ ಅಷ್ಟು ಅಂದರೆ ಫುಲ್ಲು ಕವರ್ ಆಗಬೇಕು. ಆ ಥರ ಹಾಕ್ಕೊಂಡು ಇದನ್ನು ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿದ್ಮೇಲೆ ನೀಟಾಗಿ ಎಕ್ಸ್ಟ್ರಾ ಇರೋವಂಥ ಹಿಟ್ಟನ್ನೆಲ್ಲ ತಗೋಬೇಕು. ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ಅದನ್ನು ಓಪನ್ ಮಾಡಿದ್ರೆ ಈ ರೀತಿಯಾದಂತಹ ಕರ್ಜಿಕಾಯಿ ರೆಡಿ ಆಗ್ತದೆ. ಈ ರೀತಿ ಒಂದು ಒಂದೇ ಸಲ ಮಾಡ್ಕೊಂಡು ಹಾಕೋದಕ್ಕಾಗಲ್ಲ, ಒಂದು ಎಂಟೋ ಹತ್ತೋ ಈ ರೀತಿ ಮಾಡ್ಕೊಂಡಾದ್ಮೇಲೆ ಒಲೆ ಮೇಲೆ ಬಾಣಲಿ ಇಟ್ಬಿಟ್ಟು ಬಾಣಲಿ ಕಾಯ್ದ ಕಾಯ್ದ ನಂತರ ಈ ರೀತಿ ಒಂದು ಏಳೆಂಟು ಮಾಡ್ಕೊಂಡು ಇಟ್ಟಿರ್ತೀವಲ್ವ, ಅದನ್ನೆಲ್ಲ ಹಾಕ್ಕೊತಾ ಬರಬೇಕು. ಒಂದೇ ಸಲ ಮಾಡಿಬಿಟ್ಟು ಒಂದೊಂದೇ ಹಾಕ್ತೀವಿ ಅಂದರೆ ಆಗಲ್ಲ, ಒಂದು ಏಳೆಂಟು ಚೆನ್ನಾಗಿ ಇದು ಮಾಡಿಬಿಟ್ಟು ಈ ರೀತಿ ಕರ್ಕೋಬೇಕು. ಕರ್ಜಿಕಾಯಿನ ಸ್ವಲ್ಪ ಹುಷಾರಾಗಿ ಮಾಡಬೇಕು, ಇಲ್ಲಾಂದರೆ ಎಲ್ಲ ಒಡ್ಕೊಬಿಡುತ್ತೆ. ಈ ರೀತಿ ಎಲ್ಲ ಇದು ಮಾಡ್ಕೊತಾ ಬರಬೇಕು. ಇದು ಮಕ್ಕಳು ಇಷ್ಟಪಟ್ಟು ತಿಂತಾರೆ, ನಮಗೂ ದೊಡ್ಡವ್ರಿಗೂ ಇಷ್ಟ ಆಗುತ್ತೆ, ವಯಸ್ಸಾದವ್ರಿಗೂ ಇಷ್ಟ ಆಗುತ್ತೆ. ಕರ್ಜಿಕಾಯಿ ಯಾರಿಗೂ ಇಷ್ಟ ಇಲ್ಲ. ಇದನ್ನು ಹಬ್ಬ ಹರಿದಿನದಲ್ಲಿ ಮಾಡಿದ್ರೆ ತುಂಬ ಸ್ಪೆಷಲ್. ನೋಡಿ, ಈ ರೀತಿ ಎಲ್ಲ ಕರ್ಕೊಳ್ತಾ ಇದ್ದೀನಿ. ಒಂದು ಓಪನ್ ಆಗಿರೋದ್ರಿಂದ ಈ ಥರ ಇದಾಗಿದೆ ನೋಡಿ, ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ರೀತಿ ಎಲ್ಲ ಕರ್ಕೊಂಡು ಗೋಲ್ಡನ್ ಕಲರ್ ಬಂದಮೇಲೆ ಎತ್ಕೊಂಡಾದಮೇಲೆ ಈ ರೀತಿ ಕರ್ಜಿಕಾಯಿ ರೆಡಿ ಆಗುತ್ತೆ. ಇದನ್ನ ಗಣೇಶನ ಹಬ್ಬದಲ್ಲಿ, ಗೌರಿ ಹಬ್ಬದಲ್ಲಿ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಾಡಿ ದೇವ್ರ ಮುಂದೆ ಇಟ್ಟಿದ್ರೆ ತುಂಬ ಚೆನ್ನಾಗೂ ಇರುತ್ತೆ, ದೇವ್ರಿಗೂ ಪ್ರಿಯವಾದದ್ದು ಇದು. ನೋಡಿ, ತುಂಬ ಸುಂದರವಾಗೂ ಕಾಣಿಸ್ತಾ ಇದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.